Hello guys, welcome to Nirmala's kitchen. ಮನೆಯಲ್ಲೇ ಸುಲಭವಾಗಿ ಕೊತ್ತಂಬರಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸುಮ್ಮನೆ ಲವಂಗ, ಚಕ್ಕೆ ಎಲ್ಲನೂ ಯೂಸ್ ಮಾಡೋ ಬದಲು ಈ ಥರ ಫೈನಾಗಿ ಪುಡಿ ಮಾಡಿಟ್ಕೊಂಡ್ರೆ ಈಸಿ. ಲವಂಗ ನೀಟಾಗಿ ಹುರ್ಕೊಳ್ಳಿ ಈ ಥರ ಫಿಫ್ಟಿ ಗ್ರಾಮಷ್ಟು. ಇದು ಅಷ್ಟೇ ನೂರು ಗ್ರಾಮಷ್ಟು ಚಕ್ಕೆನೂ ಹುರ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಹುರ್ಕೊಳ್ಳಿ. ಹಾಗೆ ಏಲಕ್ಕಿನೂ ಕೂಡ ಹುರ್ಕೊಳ್ಳೋಣ. ಇದು ಒಂದು ಹಂಡ್ರೆಡ್ ಗ್ರಾಮಷ್ಟು ತಗೊಳ್ಳಿ. ನೋಡಿ, ಈ ಥರ ನೀಟಾಗಿ ಹುರ್ಕೊಳ್ಳಿ. ಎಲ್ಲನೂ ಯೂಸ್ ಮಾಡೋ ಬದಲು ಈ ಥರ ಪುಡಿ ಮಾಡಿಟ್ಕೊಂಡ್ರೆ ಈಸಿ ಆಗ್ಬೋದು. ಹಾಗೆ ಒಂದು ನೂರು ಗ್ರಾಮಷ್ಟು ಅರಿಶಿನ ತೊಗೊಳ್ಳಿ. ಇದು ಆಪ್ಷನ್ ನಿಮಗೆ ಬೇಕಂದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ಕೆಲವೊಬ್ಬರು ಯೂಸ್ ಮಾಡ್ತಾರೆ, ಸೊ ಕೆಲವೊಬ್ಬರು ಯೂಸ್ ಮಾಡಲ್ಲ, ಅದು ನಿಮ್ಮ ಚಾಯ್ಸು. ನೋಡಿ, ಈ ಥರ ಇಷ್ಟೇ ನೀಟಾಗಿ. ಹಾಗೆ ಮೈನಾಗಿ ಬೇಕಾಗಿರುವಂತಹ ಧನಿಯಾ ಎರಡು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಆಮೇಲೆಲ್ಲ ಹುರಿದಿರೋ ಅದನ್ನು ಇದಕ್ಕೆಲ್ಲ ಸೇರಿಸ್ಕೊಳ್ಳೋಣ. ನೀವು ಮಿಕ್ಸಿಗಾದರೂ ಹಾಕ್ಕೊಳ್ಳಿ ಅಥವಾ ಫ್ಲೋರ್ ಮಿಲ್ಗಾದರೂ ಹಾಕಿಸ್ಕೊಳ್ಳಿ. ಫ್ಲೋರ್ ಮಿಲ್ಗೆ ಹಾಕಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಚೆನ್ನಾಗಿ ಕಲರ್ ಕೂಡ ಬಂದಿದೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿಯೂ ಇರುತ್ತೆ. ಮನೇಲಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೋಬೋದು ಕ್ವಿಕ್ಕಾಗಿ. ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ subscribe to our channel. Thank you for watching.